ಎಲ್ರಿಗೂ ನಮಸ್ತೆ, ನಾನು ಮಧುರ. ಕಳೆದ ವಾರ ಆದಿತ್ಯವಾರ ನನ್ನ ಗಾರ್ಡನ್ನಲ್ಲಿ ನಾನು ಮಾಡಿದಂತಹ ಒಂದಿಷ್ಟು ಕೆಲಸವನ್ನು ನೀವು ನೋಡಬಹುದು. ಬೆಳಗ್ಗೆ ಯಾವತ್ತೂ ಕೂಡ ಕೆಲಸ ಮಾಡಿದರೆ ಸ್ವಲ್ಪ ಖುಷಿ ಆಗ್ತದೆ ಗಾರ್ಡನ್ನಲ್ಲಿ. ಆದ ಕಾರಣ ಮ್ಯಾಕ್ಸಿಮಮ್ ಕೆಲಸವನ್ನು ಬೆಳಗ್ಗೆ ಅಥವಾ ಸಂಜೆ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದೊಂದಿಷ್ಟು ಅಡಿಕೆ ಮರದ ಸಲಿಕೆಗಳ ತುಂಡನ್ನು ಮಾಡಿಟ್ಕೊಂಡಿದ್ದೇನೆ. ಅಲಸಂಡೆ ಗಿಡ ನಾನು ಒಂದು ಐದರಿಂದ ಆರು ಗಿಡಗಳಿಗೆ ಸಪೋರ್ಟ್ ಕೊಟ್ಕೊಳ್ಬೇಕು. ಯಾಕೆ ಹೇಳಿದರೆ ಇದು ಬಳ್ಳಿಯ ರೀತಿ ಹೋಗುವಂಥದ್ದಲ್ಲ, ಗಿಡ ಅಲಸಂಡೆ. ಆದರೂ ಕೂಡ ಸ್ವಲ್ಪ ಅದು ಗಿಡ ಬಿದ್ದೋಗಿ ನೆಲದ ಮೇಲೆ ಬರುವಂಥದ್ದು ಇದೆಲ್ಲ ಆಗ್ತದೆ. ನಾನು ಹಸಿರು ಬಣ್ಣದ ಗ್ರೋ ಬ್ಯಾಗಲ್ಲಿ ನೆಟ್ಕೊಂಡಿದ್ದೇನೆ, ಹನ್ನೆರಡು ಇಂಚಿನ ಗ್ರೋ ಬ್ಯಾಗ್ ಇದು. ಇದರಲ್ಲಿ ನಾವು ಸಪೋರ್ಟ್ ಕೊಟ್ಕೊಂಡು ಸ್ವಲ್ಪ ಡೆಲಿಕೇಟಾಗಿ ನೋಡಿಕೊಂಡು ಈ ಗಿಡಗಳನ್ನು ಈ ಸಪೋರ್ಟಿಗೆ ಕಟ್ಟಿಕೊಳ್ಬೇಕು. ಆಗ ಇದು ನೆಲದ ಮೇಲೆ ಬೀಳುವುದಿಲ್ಲ ಅಥವಾ ಮುರಿಯುವುದಿಲ್ಲ. ಆದ ಕಾರಣ ಈ ರೀತಿಯಾಗಿ ಸಪೋರ್ಟ್ ಕೊಡೋದು ತುಂಬ ಮುಖ್ಯ. ಇದಕ್ಕಿಂತ ಸ್ವಲ್ಪ ಗಿಡ್ಡದ ಕೋಲಾದರೂ ಆಗ್ತದೆ, ಆದರೆ ನಾನಿದು ಏನು ಇದೇ ಸೈಜಿಗೆ ಮಾಡಿಟ್ಕೊಳ್ತೇನೆ ಎಲ್ಲ ತರಕಾರಿ ಗಿಡಕ್ಕೆ ಈ ರೀತಿಯಾಗಿ ಸಪೋರ್ಟ್ ಕೊಟ್ಕೊಳ್ಳಿಕ್ಕೋಸ್ಕರ. ನೆಕ್ಸ್ಟ್ ಕೆಲಸ ಮಲ್ಬೆರಿ ಗಿಡವನ್ನು ಕಟಿಂಗ್ ಮಾಡ್ಕೊಳ್ಳೋದು. ಇದನ್ನು ನೀಟಾಗಿ ಟ್ರಿಮ್ಮಿಂಗ್ ಮಾಡ್ಕೊಳ್ಳದೇ ಇದ್ದರೆ ಪಾಟಲ್ಲಿ ನಾವು ಮಲ್ಬೆರಿ ಗಿಡ ನೆಟ್ಟಿದ್ದೇವೆ ಅಂತಾದರೆ ಇದರಲ್ಲಿ ಹೂ ಬಿಡೋದು ಅಥವಾ ನಮಗೆ ಹಣ್ಣುಗಳು ಸಿಗೋದು ತುಂಬ ಕಡಿಮೆ ಆಗ್ತದೆ. ಈಗ ನೀವೇನು ನೋಡ್ತಾ ಇದ್ದೀರಲ್ವ, ಇದು ಒಮ್ಮೆ ಹಣ್ಣಾಗಿ ಮುಗ್ದಿದೆ. ಈ ತಕ್ಷಣದಲ್ಲಿ ನಾವು ಈ ರೀತಿಯಾಗಿ ಏನು ಹಳೆಯ ಗೆಲ್ಲುಗಳಿದೆ ಅಂದರೆ ಬ್ರ್ಯಾಂಚಸ್ ಇದೆ, ಅದನ್ನು ಕಟ್ ಮಾಡಿಕೊಳ್ಬೇಕು. ಹೀಗೆ ಕಟ್ ಮಾಡಿದಾಗ ಹೊಸ ಹೊಸ ಚಿಗುರು ಬಂದು ಚಿಗುರು ಬರುವಾಗಲೇ ಇದರಲ್ಲಿ ಹೂಗಳು ಆಗ್ತದೆ, ನಂತರ ಅದು ನಮಗೆ ಹಣ್ಣನ್ನು ಕೊಡ್ತದೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಇದು ನಾನೊಂದು ಹದಿನಾಲ್ಕು ಇಂಚಿನ ಕಪ್ಪು ಬಣ್ಣದ ಬಕೆಟಲ್ಲಿ ಹಾಕಿರುವಂಥದ್ದು. ಇದರಲ್ಲೂ ಕೂಡ ನೀವು ಈ ರೀತಿಯಾಗಿ ಇದನ್ನು ಬೆಳೀತಾ ಇರಬಹುದು ಪೇಟೆಯಲ್ಲಿದ್ದರೆ. ಇನ್ನೊಂದು ಬಕೆಟಲ್ಲಿ ಕೂಡ ಇದೆ, ಪೇಂಟ್ ಬಕೆಟಲ್ಲಿ. ಇದನ್ನು ಕೂಡ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಕಟ್ ಮಾಡಿದ ತಕ್ಷಣ ಏನಾದರೂ ಗೊಬ್ಬರ ಕೊಟ್ಟರೆ ಇದರಲ್ಲಿ ತುಂಬ ಹೂ ಏನು ಹೂವು ಬಿಡ್ತದೆ, ನಂತರ ಅದು ಹಣ್ಣಾಗಿ ಬೆಳೀತಾ ಇರ್ತದೆ. ಹಾಗೆ ಇಲ್ಲಿ ಏನು ಎಲೆಗಳು ಬಿದ್ದಿದೆ ಅದನ್ನು ನಾನು ವೇಸ್ಟ್ ಮಾಡ್ಕೊಳ್ಳೋದಿಲ್ಲ. ಮತ್ತು ಇದರ ಬುಡಕ್ಕೆ ಅಥವಾ ಯಾವ ತರಕಾರಿ ಗಿಡದ ಬುಡಕ್ಕೂ ಇಟ್ಟರೆ ಇದು ಒಳ್ಳೆಯ ಹಸಿರು ಗೊಬ್ಬರ ಆಗಿ ಕೂಡ ಇದು ಕನ್ವರ್ಟ್ ಆಗ್ತದೆ. ಆದ್ದರಿಂದ ನಮಗೆ ನಮ್ಮ ಗಾರ್ಡನಿಂದ ಸಿಗುವುದನ್ನೇ ನಾವು ಗೊಬ್ಬರವಾಗಿ ಬಳಸಿಕೊಳ್ಬೋದು ಕೂಡ. ಇದು ಬೋನ್ಸಾಯಿಯ ರೀತಿ ನಾನು ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತಾ ಇರುವಂತಹ ಅಶ್ವತ್ಥದ ಗಿಡ. ಇದನ್ನು ನೀಟಾಗಿ ಆಗಾಗ ಕಟ್ ಮಾಡ್ತಾ ಇರಬೇಕು. ತುಂಬ ಬುಡದಿಂದ ಕಟ್ ಮಾಡಿದರೆ ಇದು ಸತ್ತೋಗ್ತದೆ. ಒಂದೆರಡು ಎಲೆ ಹೀಗೆ ಬಿಟ್ಟಿರಬೇಕು. ಎಲ್ಲ ಎಲೆಗಳನ್ನು ತೆಗೆದ್ರೂ ಕೆಲವೊಮ್ಮೆ ಸತ್ತೋಗುವಂಥ ಚಾನ್ಸಸ್ ಬರ್ತದೆ. ನೋಡಿಕೊಂಡು ಸ್ವಲ್ಪ ಕೇರ್ಫುಲ್ಲಾಗಿ ಕಟ್ ಮಾಡ್ಕೊಳ್ಳೋದು. ಇದು ಇನ್ನೊಂದು ನೀವು ನನ್ನ ಬೇರೆ ವೀಡಿಯೋದಲ್ಲಿ ನೋಡಿರ್ಬೋದು, ಇಕ್ಸೋರ ಗಿಡ. ಇದು ಕೂಡ ನಾನು ಬೋನ್ಸಾಯಿಯ ರೀತಿ ಬೆಳೆಸಲಿಕ್ಕೆ ಬೋನ್ಸಾಯಿ ಪಾಟಲ್ಲೇ ಹಾಕಿದ್ದೇನೆ. ಇದರಲ್ಲಿ ಮೊಗ್ಗು ಇದೆ ಒಂದೆರಡು, ಆದರೆ ಹೂಗಳು ಅರಳಿ ಮುಗ್ದಿದೆ ಕೆಲವುದ್ರಲ್ಲಿ. ಇದನ್ನು ನಾನು ಇವತ್ತು ಟ್ರಿಮ್ ಮಾಡ್ಕೊಳ್ತಾ ಇದ್ದೇನೆ, ಅಂದರೆ ಪ್ರೂನಿಂಗ್ ಮಾಡ್ಕೊಳ್ತಾ ಇರೋದು. ಯಾಕಂದರೆ ತುಂಬ ದೊಡ್ಡದಾಗಿ ಬೆಳೆದ್ರೆ ಈ ಸಣ್ಣ ಪಾಟಲ್ಲಿ ಇದಕ್ಕೆ ಸಾಕಾಗೋದಿಲ್ಲ ನೀರೆಲ್ಲ ನಾವು ಹಾಕೋದು. ಅದಕ್ಕೋಸ್ಕರ ಇದನ್ನು ಕಟ್ ಮಾಡಿಕೊಂಡು ಮತ್ತು ಕೆಲವು ಎಲೆಗಳನ್ನು ತೆಗಿತಾ ಇದ್ದೇನೆ. ಎಕ್ಸ್ಟ್ರಾ ಇರುವಂತಹ ಎಲೆಯನ್ನು ತೆಗೆದ ತಕ್ಷಣ ಈ ಗಿಡ ಸಂಜೆ ಆಗುವಾಗ ಬಾಡಿ ಹೋಗುವುದು ನಿಲ್ಲಿ ನಿಲ್ತದೆ. ಹಾಗೆ ಬೋನ್ಸಾಯಿಯ ಲುಕ್ ಕೂಡ ಬರ್ತದೆ ನೋಡಿ. ಈಗ ಆಗ ಮಾಮೂಲಾಗಿ ಬುಷ್ ಥರ ಕಾಣ್ತಾ ಇತ್ತು, ಆದರೆ ಈಗ ಸ್ವಲ್ಪ ಬೋನ್ಸಾಯಿ ಥರ ಕಾಣ್ತಾ ಉಂಟು. ಹಾಗೆ ಇನ್ನೂ ಕೆಲವು ಅಶ್ವತ್ಥ ಗಿಡಗಳಿದೆ. ಅದರಲ್ಲಿ ಕೆಲವೊಂದು ನಾಲ್ಕೈದು ಎಲೆಗಳನ್ನು ಒಂದು ಗಿಡದಲ್ಲಿ ಬಿಟ್ಕೊಂಡು ಚಿಗುರನ್ನು ಅಂದರೆ ತುದಿಯನ್ನು ಮಾತ್ರ ಕಟ್ ಮಾಡ್ಕೊಳ್ತಾ ಇರೋದು, ಬುಡ ಏನೂ ಕೂಡ ಹಾರ್ಮ್ ಮಾಡಲಿಕ್ಕಿಲ್ಲ. ಈ ರೀತಿಯಾಗಿ ನಾವು ತಿಂಗಳಿಗೊಮ್ಮೆ ಮಾಡ್ತಾ ಇರಬೇಕಾಗ್ತದೆ. ಆಗ ಮಾತ್ರ ನಮಗೆ ಬೋನ್ಸಾಯಿ ರೀತಿ ಈ ಗಿಡಗಳು ಬೆಳೀಲಿಕ್ಕೆ ಸಾಧ್ಯ ಆಗ್ತದಷ್ಟೆ. ಇದೊಂದೇ ಬೋನ್ಸಾಯಲ್ಲಿ ಮೇಂಟೆನೆನ್ಸ್ ಇರೋದು. ನಮಗೆ ಬೇಕಾದ ಅಪರೂಪಕ್ಕೆ ಸ್ವಲ್ಪ ಗೊಬ್ಬರ ಕೂಡ ಹಾಕ್ಬೋದು. ನಂತರ ಇದು ಹುಣಸೆ ಹುಳಿಯ ಗಿಡ, ನಾನು ಫಸ್ಟ್ ಮಾಡಿದಂಥ ಬೋನ್ಸಾಯಿ, ಇದರ ಟ್ರಿಮ್ಮಿಂಗ್ ಕೂಡ ಮಾಡ್ಕೊಳ್ತಾ ಇದ್ದೇನೆ.